2014ರಲ್ಲಿ ಅಧ್ಯಕ್ಷ ರಿಲೀಸ್ ಆಗಿ ಭಾಳ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅದು.
ಅಣ್ಣ, ನಿಮ್ಮ ಡ್ಯಾನ್ಸ್ಗೆ ಶಿವಣ್ಣವರೇ ತುಂಬಾ ಫಿದಾ ಆಗಿದ್ದಾರೆ.
ಈಗ ಮೊದಲೆಲ್ಲ ಡ್ಯಾನ್ಸ್ ಬರ್ತಿರ್ಲಿಲ್ಲ, ಬಟ್ ಇವಾಗ ಬರಲ್ಲ ಅಂತ ಹೇಳಕ್ಕೂ ಆಗಲ್ಲ.
ಎಲ್ಲಾರ್ಗೂನು ಒಂದೊಂದ್ ಟ್ಯಾಲೆಂಟ್ ಕೊಟ್ಟಿರ್ತಾನ್ ದೇವ್ರು,
ಡ್ಯಾನ್ಸ್ಗೆ ಒಂದು ಸಾಂಗ್ ಸಿಕ್ತು, ಅಲ್ಲಿ ಬರಲ್ಲ ಅಂದ್ರೆ ನೋಡೋರು ನೀನು ನಾವೇನು ಕೇಳಿದ್ವ ನೀನು ಹೀರೋ ಮಾಡೋದು, ಬರಲ್ಲ ಅಂದ್ಮೇಲೆ ಯಾಕೆ ಮಾಡಿದೆ ಅಂತ 100% ಬೈತಾರೆ.
ಅದನ್ ತಿಳಿದು ನುಗ್ಗಿ ನೋಡು ನಿಂದೆ ದರ್ಬಾರು.
ಹೊಸ ಕೊರಿಯೋಗ್ರಾಫರ್ ದರ್ಶಿನಿ ಅಂತ ಆ ಹುಡುಗಿ ಒಂದು ತಿಂಗಳು ಬಂದು ಬೇಸಿಕ್ ಅದು ಇದು ಅಂತ ಏನೇನೋ ಡ್ಯಾನ್ಸ್ಗಳಲ್ಲಿದೆ ಅಂತ ಶಿವಣ್ಣನೇ ಚಿಕ್ಕಣ್ಣಂದು ಡ್ಯಾನ್ಸ್ ಒಪ್ಕೊಂಡ್ರೆ ಅಂದ್ರೆ ಅದಕ್ಕಿಂತ ಸೌಭಾಗ್ಯ ಇನ್ನೇನಿದೆ.
ಉಪಾಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ.
ನಿದ್ದೆ ಬರಲ್ಲ ಸರ್, ರಿಲೀಸ್ ಹತ್ರ ಬರ್ತಾ ಬರ್ತಿದ್ದಾಗೆ ಮಲ್ಕೊಂಡಿದ್ರು ಮಧ್ಯರಾತ್ರಿಲೆಲ್ಲ ಎಚ್ಚರ ಆಗ್ಬಿಡುತ್ತೆ.
ಓಕೆ.
ಅಯ್ಯೋ ಸಿಕ್ಕಾಪಟ್ಟೆ ಟೆನ್ಷನ್ ಜಾಬ್.
ಅಯ್ಯಯ್ಯೋ, ನನ್ ಮಗ ಗೌಡಿದ್ದ, ನಂಗೆ ಕಾಪಾಡೋರು ಯಾರು ಇಲ್ವಾ?
ಮೊದಲನೇದಾಗಿ ಉಪಾಧ್ಯಕ್ಷ ಟೀಮ್ಗೂ ನಿಮಗೂ ಆದರದ ಸ್ವಾಗತ.
Thank you so much.
So 2014 ಅಧ್ಯಕ್ಷ, 2024 upadhyaksha, ಇದ್ರ ಬಗ್ಗೆ ಹೇಳೋದಾದರೆ?
ಅದೇ 4 4 ಅನ್ನೋದು ಲಕ್ಕಿ ಆಗ್ಬೋದು ಆಗಲಿ ಅಂತ ನಾನು, ಯಾಕೆಂದರೆ 2014ರಲ್ಲಿ ಅಧ್ಯಕ್ಷ ರಿಲೀಸ್ ಆಗಿ ಅದೊಂದು ದೊಡ್ಡ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತು. ನನಗೆ ನನ್ನ ಜರ್ನಿನಲ್ಲಿ ಭಾಳ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅದು, ಒಂದು ಒಳ್ಳೆಯ ಹೆಸರು ತಂದ್ಕೊಂಡಂಥದ್ದು 2014. ಈಗ ಅಷ್ಟೇ ಹೆಸರು 2024 ನನಗೆ ತಂದ್ಕೊಡುತ್ತೆ ಅನ್ನೋ ನಂಬಿಕೆಲಿದ್ದೀನಿ.
ಅಣ್ಣ, ನಿಮ್ಮ ಡ್ಯಾನ್ಸ್ಗೆ ಶಿವಣ್ಣವರೇ ತುಂಬಾ ಫಿದಾ ಆಗಿದ್ದಾರೆ. ಅದಂತೂ ನೋಡಿ ನಮಗೂ ತುಂಬಾ ಖುಷಿ ಆಯ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದೇ ಏನಂದರೆ ಈಗ ಮೊದಲೆಲ್ಲ ಡ್ಯಾನ್ಸ್ ಬರ್ತಿರ್ಲಿಲ್ಲ, ಬಟ್ ಇವಾಗ ಬರಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಈಗ ನಾನು ಹೀರೋ ಅಂತ ಮಾಡಿದ್ಮೇಲೆ ಒಂದು ಸಿನಿಮಾಗೆ ಎಲ್ಲನೂ ಮಾಡಬೇಕು. ಫೈಟು ಅಂತ ಬಂದರೆ ನಮ್ಮ ಕತೆಗೆ ಎಲ್ಲೂ ಫೈಟು ಸೂಟ್ ಆಗೋ ಥರದ್ದು ಸೀಕ್ವೆನ್ಸ್ಗಳೇ ಬರಲಿಲ್ಲ. ಇನ್ನು ಡ್ಯಾನ್ಸ್ಗೆ ಒಂದು ಸಾಂಗ್ ಸಿಕ್ತು, ಅಲ್ಲಿ ಬರಲ್ಲ ಅಂದರೆ ನೋಡೋರು ನೀನು ನಾವೇನು ಕೇಳಿದ್ವ ನೀನು ಹೀರೋ ಮಾಡೋಂತ, ಬರಲ್ಲ ಅಂದಮೇಲೆ ಯಾಕೆ ಮಾಡಿದೆ ಅಂತ 100% ಬೈತಾರೆ.
ಹೌದಾ?
ಸೊ ಅದಕ್ಕೆ ಅದೊಂದು ಕಷ್ಟಪಟ್ಟಿಲ್ಲ, ಮಾಡೋಣ ಹೆಂಗಾದ್ರೂ ಮಾಡಿ ಅಂತ ಒಂದು ಹೊಸ ಕೊರಿಯೋಗ್ರಾಫರ್ ದರ್ಶಿನಿ ಅಂತ ಆ ಹುಡುಗಿ ಒಂದು ತಿಂಗಳು ಬಂದು ಬೇಸಿಕ್ಕು ಅದು ಇದು ಅಂತ ಏನೇನೋ ಡ್ಯಾನ್ಸ್ಗಳಲ್ಲಿದೆ, ವರ್ಡ್ಗಳೆಲ್ಲ ನಮಗೆ ಬರಲ್ಲ, ಅಷ್ಟೆಲ್ಲ ಮಾಡಿಸಿ ಹೇಳ್ಕೊಟ್ರು.
ಹಾ.
ಫೈನಲಿ ಮಾಡಿದ್ದಕ್ಕೆ ಸಾರ್ಥಕ ಆಯಿತು. ಯಾಕೆಂದರೆ ಅಪ್ಪು ಸರ್ ಎಲ್ರಿಗೂ ಗೊತ್ತು, ಡ್ಯಾನ್ಸಲ್ಲಿ ಅವರು ಮೀರ್ಸೋಕ್ಕೆ ಯಾರೂ ಇಲ್ಲ, ಸೌತ್ ಇಂಡಿಯಲ್ಲೇ ಯಾರೂ ಇಲ್ಲ ಅನ್ಕೋತೀನಿ ಆ ಲೆವೆಲ್ಗೆ.
ಇಲ್ಲ, ಒಳ್ಳೆ ಡ್ಯಾನ್ಸ್.
ಯಾಕಂದರೆ ಬೇರೆ ಬೇರೆ ಸ್ಟಾರ್ಸ್ಗಳು ಹೇಳಿದ್ದಾರೆ ಅಷ್ಟು ಚೆನ್ನಾಗಿ ಅಪ್ಪು ಸರ್ ಡ್ಯಾನ್ಸ್ ಮಾಡ್ತಿದ್ರು. ಬಟ್ ಅಪ್ಪು ಸರ್ ಅನ್ನೋರು, ನಾನು ಶಿವಣ್ಣ ಡ್ಯಾನ್ಸು ನನಗಿಂತ ಶಿವಣ್ಣ ಚೆನ್ನಾಗಿ ಮಾಡ್ತಾರೆ ಅಂತ. ಇವತ್ತು ಅಂತ ಶಿವಣ್ಣನೇ chikkanna ದು ಡ್ಯಾನ್ಸ್ ಒಪ್ಕೊಂಡ್ರೆ ಅಂದ್ರೆ ಅದಕ್ಕಿಂತ ಸೌಭಾಗ್ಯ ಇನ್ನೇನಿದೆ. ನಾನು
ಅಣ್ಣ, ನೀವು ಇಂಡಸ್ಟ್ರಿಗೆ ಬಂದು 13 ವರ್ಷ ಆಯಿತು. ಸೊ ಈಗ ಹೀರೋ ಆಗಿ ಮಾಡ್ತಿದ್ದೀರಾ ಉಪಾಧ್ಯಕ್ಷದಲ್ಲಿ. ಸೊ ಏನು ಅನಿಸ್ತಾ ಇದೆ ಅಣ್ಣ?
13 ವರ್ಷ ಆರಾಮಾಗಿದ್ದೆ. 13 ವರ್ಷ ಆದ್ಮೇಲೆ ಹೀರೋ ಆದ್ಮೇಲೆ ಟೆನ್ಷನ್ ತಗೊಂಡೆ. ನಮಗೂ ಗೊತ್ತಿರ್ಲಿಲ್ಲ, ನಾವು ಸುಮ್ಮನೆ ಜೊತೆಲಿ ಎಲ್ಲ ಸ್ಟಾರ್ಸ್ಗಳ ಜೊತೆ ಮಾಡಿದೀವಿ, ಓಕೆ ನಮ್ದು ಇತ್ತ ಹೋಗಿ ಮಜಾ ಮಾಡ್ಕೊಂಡು ಶೂಟಿಂಗಲ್ಲಿ ಓಕೆ ಶೂಟಿಂಗ್ ಮುಗಿತಾ ಡಬ್ಬಿಂಗ್ ಗಿಬ್ಬಿಂಗ್ ಮಾಡಿ ಎಲ್ಲಾದ್ರೂ ಒಂದ್ ಕಡೆ ಕರೆದ್ರ ಬಂದ್ಬಿಟ್ಟು ಟಾಟಾ ಬಾಯ್ ಬಾಯ್ ಮುಗ್ದೋಯ್ತು ನಮ್ಮ ಕೆಲಸ. ಅಲ್ಲಿಗೆ ಯಾವ ಟೆನ್ಷನ್ ಇರ್ತಿರ್ಲಿಲ್ಲ. ಬಟ್ ಈ ಹೀರೋ ಅನ್ನೋದು ಇದೆಯಲ್ಲ, ಇದು ಸಿಕ್ಕಾಪಟ್ಟೆ ಟೆನ್ಷನ್ ಜಾಬು. ಆಮೇಲೆ ಇಲ್ಲ ನಾವು ಗೆಲ್ಲೇಬೇಕು ಅಂತ ಅಂದಾಗ ಏಳು ಬೀಳು, ಕಷ್ಟ ಸುಖ, ಅವಮಾನಗಳು ಅದು ಇದು ಎಲ್ಲನೂ ಇರುತ್ತೆ. ಅದೆಲ್ಲ ಮೀರಿ ನಿದ್ದೆ ಬರಲ್ಲ ಸರ್.
ಓಕೆ
ರಿಲೀಸ್ ಹತ್ರ ಬರ್ತಾ ಬರ್ತಿದ್ದಂಗೆ ಮಲ್ಕೊಂಡಿದ್ರು ಮಧ್ಯರಾತ್ರಿಲೆಲ್ಲ ಎಚ್ಚರ ಆಗ್ಬಿಡುತ್ತೆ. ಅಯ್ಯೋ ಅಯ್ಯೋ, ಸಿಕ್ಕಾಪಟ್ಟೆ ಟೆನ್ಷನ್ ಜಾಬ್. ನಮ್ಗೆ ನಂಬಿಕೆ ಇದೆ. ಮೊದಲಿಗೆ ತುಂಬಾ ಭಯ ಇತ್ತು. ಸ್ವಲ್ಪ ಧೈರ್ಯ ನಂಬಿಕೆ ಎಲ್ಲ ಯಾಕೆ ಬಂತು ಅಂದ್ರೆ, ನಾವು ಬಿಟ್ಟು ಸಾಂಗ್ಗಳಿಗೆ ಜನರಿಂದ ಸಿಕ್ಕ ಪ್ರತಿಕ್ರಿಯೆಗಳು ಎಲ್ಲದಕ್ಕೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಆಮೇಲೆ ಎಲ್ಲಾನು ಪಾಸಿಟಿವ್ ಆಗಿದೆ. ಟ್ರೈಲರ್ ಬಿಟ್ಟ ಮೇಲಂತೂ ತುಂಬಾ ಪಾಸಿಟಿವ್ ಆಗಿ ಬಂತು. ಸೊ ಹಂಗಾಗಿ ಈಗ ಬರ್ತಾ ಬರ್ತಾ ಸ್ವಲ್ಪ ನಮ್ಮ ಸಿನಿಮಾ ಮೇಲೆ ಒಲವಿದೆ, ಎಲ್ಲಾನು ಬಿಡೋ ಕಂಟೆಂಟ್ ಎಲ್ಲ ಇಷ್ಟಪಡ್ತಿದ್ದಾರೆ. 100% ಅವ್ರಿಗೆ ಸಿನಿಮಾನು ಇಷ್ಟ ಆಗಿ ಒಂದು ದೊಡ್ಡ ಮಟ್ಟದ ಸಕ್ಸಸ್ ಇದರಲ್ಲಿ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ 100% ಆ ನಂಬಿಕೆಯಲ್ಲಿದ್ದೀನಿ.
ಓಕೆ ಅಣ್ಣ, ಈಗ ಸುಮಾರು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ ಜನವರಿ 26 ಇದ್ರ ಮಧ್ಯೆ ನಿಮ್ಮ ಸಿನಿಮಾ ಹೆಂಗೆ ಇದು ತಗೊಳತ್ತೆ ಅಂತ?
ಇದೊಂದು ಏನಂದ್ರೆ, ಯಾವುದೇ ಸಿನಿಮಾ ಬಂದ್ರು ಎಲ್ರದ್ದು ಗೆಲ್ಬೇಕು ಸರ್.
ಹೌದು
ನಾನು ಅವ್ರದ್ದು ಹಂಗಾಗ್ಬಾರ್ದು, ಇವ್ರದ್ದು ಹಂಗಾಗ್ಬಾರ್ದು ಅಂತಾನೆ. ಯಾಕೆಂದ್ರೆ ಪ್ರತಿಯೊಬ್ಬರು ಕನ್ಸು ಕಟ್ಕೊಂಡೆ ಒಂದು ಸಿನಿಮಾಗಳು ಮಾಡಿರ್ತಾರೆ. ಪ್ರತಿಯೊಂದು ಪ್ರೊಡ್ಯೂಸರು ಕಷ್ಟಪಟ್ಟೆ ದುಡ್ಡು ತಂದು ಹಾಕಿರ್ತಾರೆ. ಎಲ್ಲರೂ ಸಿನಿಮಾನು ನೋಡ್ಲಿ, ಎಲ್ಲನೂ ಗೆಲ್ಲಿಸ್ಲಿ. ನಮ್ದು ಹೆಂಗೆ ಇದು ಇವ್ರ ಇದ್ರ ಮಧ್ಯ ನಮ್ದು ಯಾಕೆ ನೋಡ್ಬೇಕು, ನಮ್ದೇನು ವಿಶೇಷತೆ ಇದೆ ಅಂದ್ರೆ, ಒಂದು ಹಳ್ಳಿ ಸೊಗಡಿನ ಕತೆ ಬಂದು ತುಂಬಾ ವರ್ಷಗಳಾಗಿದೆ, ಬಂದಿಲ್ಲ ಅಂತಲ್ಲ, ತುಂಬಾ ವರ್ಷ ಆಗಿದೆ.
ಹೌದು
ಹಳ್ಳಿ ಸೊಗಡಿನ ಕತೆ ಇಟ್ಕೊಂಡು ಒಂದು ಲವ್ ಸ್ಟೋರಿ, ಆಮೇಲೆ ಫುಲ್ ಫ್ಲೆಜ್ ಕಾಮಿಡಿ ಸಿನಿಮಾ ಬಂದಿಲ್ಲ.
ಹೌದು
ಸೊ ಹಂಗಾಗಿ ನಾವು ಆಚೆ ಓಡಾಡ್ತಾ ಇರ್ಬೇಕಾದ್ರೆ ಜನಗಳೇ ಕೇಳ್ತಾ ಇದ್ರು, ಇಲ್ಲ ಫುಲ್ ಫ್ಲೆಜ್ ಕಾಮಿಡಿ ಪಿಕ್ಚರು ಹಳ್ಳಿ ಬ್ಯಾಕ್ ಡ್ರಾಪ್ದು ಬಂದೇ ಇಲ್ಲ, ನಿಮ್ಮದು ಬರ್ತಾ ಇದೆ, ನಾವು ನೋಡ್ತೀವಿ ಹಂಗೆ ಹೆಂಗೆ ಅಂದ್ರಲ್ಲ.
ಹೌದು,
ಸೊ ಈ ಥರದ್ದು ನಮ್ಮ ಮಣ್ಣು, ನಮ್ಮ ಸೊಗಡಿನ ಕತೆಗಳು, ನಮ್ಮಲ್ಲಿ ಆಗಂಥದ್ದು ಒಂದು ಲವ್ ಸ್ಟೋರಿ ಆ ಥರದ್ದೆಲ್ಲ ಇದೆ.
ನಮ್ಮ ಇದು.
ಹಂಗಾಗಿ ನಮ್ಮ upadhyaksha ನೋಡಿ ಗೆಲ್ಲಿಸಿ.